ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ P K Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಇಡೀ ಬ್ರಹ್ಮಾಂಡದ ಮೊದಲ ಪತ್ರಕರ್ತ ನಾರಾಯಣ ನಾರಾಯಣ ಎಂದು ಯಾವತ್ತೂ ಜಪ ಮಾಡುತ್ತಾ ತ್ರಿಲೋಕವನ್ನು ಸುತ್ತುವ ತ್ರಿಲೋಕ ಸಂಚಾರಿ ನಾರದ ಮುನಿಯ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ಸಂಗತಿ. ಇವರನ್ನು ಜಗಳಗಂಟ ಎಂತಲೂ ಕೆಲವೊಬ್ರು ಕರೀತಾರ. ಇಂತಹ ನಾರದ ಮುನಿಯು ಬ್ರಹ್ಮಚಾರಿಯಾಗಿದ್ದರೂ ವಿಶ್ವಮೋಹಿನಿ ಎಂಬ ವಿಷ್ಣು ಮಾಯಾ ಸ್ತ್ರೀಯನ್ನು ನೋಡಿ ಅವಳನ್ನು ಸ್ವಯಂವರದಲ್ಲಿ ಗೆದ್ದು ಮದುವೆ ಮಾಡಿಕೊಳ್ಳುವ ಹಂತಕ್ಕೆ ಹೋದ. ಮತ್ತು ಅದು ನಡೆಯದೇ ಇದ್ದಾಗ ಇದಕ್ಕೆ ಸಾಕ್ಷಾತ್ ಶ್ರೀಹರಿಯೇ ಕಾರಣ ಎಂದು ಶ್ರೀ ಮಹಾವಿಷ್ಣುವಿಗೆ ಶಾಪ ಕೊಟ್ಟ ಒಂದು ಪ್ರಸಂಗವನ್ನು ಈ ವಿಡಿಯೋದಲ್ಲಿ ನಾವೆಲ್ಲರೂ ನೋಡಿಕೊಂಡು ಬರೋಣ. ಒಮ್ಮೆ ಜಗದ್ಗುರು ನಾರದ ಮುನಿಗಳು ಭಯಂಕರ ತಪಸ್ಸು ಮಾಡುವಾಗ ರತಿ ಮನ್ಮಥರು, ರಂಭೆ, ಊರ್ವಶಿ, ತಿಲೋತ್ತಮೆಯರು ಬಂದು ಅವರ ತಪಸ್ಸನ್ನು ಭಂಗ ಮಾಡಲು ತಕತ್ತೈ ಎಂದು ಕುಣಿದು ಕುಪ್ಪಳಿಸಿದರೂ ನಾರದ ಮುನಿ ಸೋಲದೆ ಅದರಲ್ಲಿ ಸಫಲರಾಗ್ತಾರ. ಈ ವಿಷಯವನ್ನೇ ಅಹಂಕಾರದಿಂದ ಕೈಲಾಸವಾಸಿ ಶಿವಪಾರ್ವತಿಯರಿಗೆ ಹೇಳ್ತಾನೆ. ಹೇ ಪರಮೇಶ್ವರ, ನಾನು ನಿನ್ನ ಹಾಗೆ ಯಾವುದೇ ಕಾಮವಾಸನೆಯ ಪ್ರಭಾವಕ್ಕೆ ಬೀಳದೆ ಎಲ್ಲ ಸುರಕನ್ಯೆಯರನ್ನು ಧಿಕ್ಕರಿಸಿ ಬಂದಿದ್ದೇನೆ ಎಂದು ಹೇಳ್ತಾನೆ. ಇದನ್ನು ಕೇಳಿದ ಬೋಲಾಶಂಕರನು, ಒಳ್ಳೆಯದಾಯಿತು, ಆದರೆ ಈ ಮಾತನ್ನು ವೈಕುಂಠಪತಿ ಮಹಾವಿಷ್ಣುವಿಗೆ ಹೇಳಬೇಡ ಎಂದು ಕಿವಿ ಮಾತು ಹೇಳಿರ್ತಾನೆ. ಅತಿಯಾದ ಅಭಿಮಾನದಿಂದ ವೈಕುಂಠಕ್ಕೆ ಬಂದಿದ್ದ ನಾರದ ಮುನಿಗಳು ಶಂಕರನು ಹೇಳಿದ ಹಿತವಚನವನ್ನು ಮರೆತು ಮಹಾವಿಷ್ಣುವಿಗೆ ಹೀಗೆ ಹೇಳ್ತಾನೆ. ಎಲೈ ಶ್ರೀಹರಿಯೇ, ನಾನು ವೈರಾಗ್ಯವನ್ನು ಗೆದ್ದು ಬಂದಿದ್ದೇನೆ, ನನ್ನಂತಹ ವೈರಾಗ್ಯ ಮೂರ್ತಿ ನಿನಗೆ ಎಲ್ಲಿ ಸಿಗುತ್ತಾರೆ ಎಂದು ಹೇಳ್ತಾನೆ. ಆಗ ಮಹಾವಿಷ್ಣು, ಹೌದಪ್ಪ, ನಿಜವಾಗ್ಲೂ ನೀನು ವೈರಾಗ್ಯವನ್ನು ಗೆದ್ದಿದ್ದೀಯ, ನನಗೆ ಬಹಳ ಖುಷಿಯಾಯಿತು ಎಂದು ಹೇಳಿ ಅವನನ್ನು ಕಳಿಸಿಕೊಡ್ತಾನೆ. ನಾರದ ಮುನಿಯು ಅಹಂಕಾರದಿಂದ ಅಧಪತನವಾಗುವುದನ್ನು ತಡೆಯಾಕ ವಿಷ್ಣು ಒಂದು ಮಾಯಾನಗರಿಯನ್ನು ಸೃಷ್ಟಿ ಮಾಡಿ ಅಲ್ಲಿ ವಿಶ್ವಮೋಹಿನಿಯ ಸ್ವಯಂವರ ನಡೆಯುವ ಹಾಗೆ ಮಾಡಿದ. ಅಲ್ಲಿಗೆ ನಾರದ ಮುನಿ ಬಂದು ವಿಶ್ವಮೋಹಿನಿಯನ್ನು ನೋಡಿ ತಾನು ಬ್ರಹ್ಮಚಾರಿ ಅನ್ನುವುದನ್ನು ಮರೆತು ನಾರಾಯಣನಲ್ಲಿ ಹೀಗೆ ಕೇಳಿಕೊಳ್ತಾನೆ. ಎಲೆ ಶ್ರೀಹರಿಯೇ, ನನಗೆ ನಿನ್ನ ಹಾಗೆ ಹರಿಯ ರೂಪವನ್ನು ದಯಪಾಲಿಸು ಎಂದು ಬೇಡಿಕೊಳ್ತಾನೆ. ಅದಕ್ಕೆ ಶ್ರೀಹರಿಯು ತಥಾಸ್ತು ಎಂದು ವಾನರ ರೂಪವನ್ನು ಕೊಡ್ತಾನೆ.
ಯಾಕಂದ್ರ ಹರಿಯ ಮತ್ತೊಂದು ಹೆಸರ ವಾನರ ರೂಪ. ಇದರ ಬಗ್ಗೆ ಅರಿವಿಲ್ಲದ ನಾರದ ಮುನಿಗೆ ವರಗಳು ನಿಂತಿರುವ ಸರತಿ ಸಾಲಿನಲ್ಲಿ ಬಂದು ನಿಲ್ತಾರೆ. ಇತ್ತ ವಿಶ್ವಮೋಹಿನಿಯು ಕೈಯಲ್ಲಿ ಮಾಲೆಯನ್ನು ಹಿಡಿದು ವರಗಳ ಪೂರ್ವಾಪರ ಪರಿಚಯ ಮಾಡಿಕೊಳ್ಳುತ್ತಾ ಬರಾಕತ್ತಿದ್ಲು. ನಾರದ ಮುನಿಯನ್ನು ನೋಡಿ ಮುಖ ಸಿಂಡರಿಸಿ ದೂರಾನ ಹೋಗ್ತಿರ್ತಾಳ. ಆದ್ರೂ ನಾರದ ಮುನಿ ಮತ್ತೆ ಬಂದು ಆಕಿ ಮುಂದೆ ನಿಲ್ತಿರ್ತಾನ. ಕಡೆಗೆ ಮಹಾವಿಷ್ಣು ಗರುಡನ ಮೇಲೆ ಅಲ್ಲಿಗೆ ಬಂದು ಇಳಿತಾನ. ಅವನನ್ನು ನೋಡಿದ ತಕ್ಷಣ ವಿಶ್ವಮೋಹಿನಿಯು ಅವನ ಕೊರಳಿಗೆ ಹೂಮಾಲೆ ಹಾಕಿದ ತಕ್ಷಣ ಅದೇ ಗರುಡದ ಮೇಲೆ ಇಬ್ಬರು ಹಾರಿ ಹೋಗಿಬಿಡ್ತಾರೆ. ನಾರದ ಮುನಿಗೆ ಈ ಒಂದು ಸನ್ನಿವೇಶದಲ್ಲಿ ಏನ್ ಮಾಡ್ಬೇಕು ತಿಳಿದಂಗ ಆಕೈತಿ. ಯಾಕಂದ್ರ ನಾನು ಹರಿಗತಿನ ಕಾಣ್ತೀನಿ, ಆದ್ರೂ ನನಗ ಮಾಲೆ ಹಾಕ್ದನ ಮದುವೆಯಾದ ಆ ವಿಷ್ಣುಗೆ ಯಾಕೆ ಹಾಕಿದಳು, ನನ್ನ ರೂಪಕ್ಕೆ ಏನಾಗಿರಬಹುದು ಎಂದು ನೀರಿನಲ್ಲಿ ನೋಡ್ತಾನ. ಮಕ ಮಂಗ್ಯಾನಂಗ್ ಕಾಣಕತ್ತಿತ್ತು. ಅದನ್ನ ನೋಡಿ ನಾರದ ಮುನಿಗೆ ಮಹಾಕೋಪ ಬಂದು ಮಹಾವಿಷ್ಣುವಿಗೆ ಹೀಗೆ ಶಾಪವನ್ನು ಕೊಡ್ತಾನ. ಎಲೆ ಮಹಾವಿಷ್ಣು, ನಾನು ಹೇಗೆ ಇವತ್ತು ಒಂದು ಸ್ತ್ರೀಯ ವಿರಹ ವೇದನೆಯಲ್ಲಿ ಒದ್ದಾಡುತ್ತಿದ್ದೇನೆಯೋ ಮುಂದೆ ಒಂದು ದಿನ ನೀನು ಹೀಗೆಯೇ ವಿರಹ ವೇದನೆಯಲ್ಲಿ ಒದ್ದಾಡುವಂತೆ ಆಗಲಿ. ಮತ್ತು ವಾನರ ರೂಪವನ್ನು ನನಗೆ ನೀನು ಕೊಟ್ಟಿದ್ದಕ್ಕೆ ಅದೇ ವಾನರರ ಸಹಾಯ ಪಡೆದು ನೀನು ನಿನ್ನ ವಿರಹ ವೇದನೆಗೆ ಅಂತ್ಯ ಹಾಡುವಂತಾಗಲಿ ಎಂದು ಶಾಪವನ್ನು ಕೊಟ್ಟ. ಆಗ ಮಹಾವಿಷ್ಣು ತನ್ನ ಮಾಯೆಯನ್ನು ಪರಿಸಮಾಪ್ತಿ ಮಾಡ್ತಾನೆ. ನಡೆದ ಎಲ್ಲ ವೃತ್ತಾಂತವನ್ನು ನೋಡಿದ ನಾರದ ಮುನಿಗೆ ತನ್ನ ತಪ್ಪಿನ ಅರಿವಾಗಿ ಶ್ರೀಹರಿಯಲ್ಲಿ ಕ್ಷಮೆ ಕೇಳಿ ನಿಮಗೆ ವಿನಾಕಾರಣ ಶಾಪ ಕೊಟ್ಟೆ ಎಂದು ಪಶ್ಚಾತ್ತಾಪ ಪಡ್ತಾನೆ. ಆಗ ಶ್ರೀ ಮಹಾವಿಷ್ಣು ಮುಗುಳ್ನಗುತ್ತಾ ಹೀಗೆ ಹೇಳಿದ, ಎಲೆ ನಾರದನೆ, ಮುಂದೆ ಆಗತಕ್ಕಂಥ ಲೋಕೋದ್ಧಾರದ ಕಾರ್ಯವು ನಿನ್ನ ಮುಖಾಂತರ ಅದು ಇನ್ನೂ ಶೀಘ್ರವಾಗಿ ನಡೆಯುತ್ತದೆ. ನಿನ್ನ ಶಾಪದ ಪ್ರಕಾರ ಮುಂದೊಂದಿನ ಅದನ್ನು ನಾನು ಅನುಭವಿಸಲು ತಯಾರಿದ್ದೇನೆ ಎಂದು ಹೇಳಿದ. ಆ ಶಾಪದ ಪ್ರಭಾವದಿಂದ ಮುಂದೆ ತ್ರೇತಾಯುಗದಲ್ಲಿ ಮಹಾವಿಷ್ಣು ಶ್ರೀರಾಮನಾಗಿ, ಮಹಾಲಕ್ಷ್ಮಿಯು ತಾಯಿ ಸೀತಾಮಾತೆಯಾಗಿ ಹುಟ್ಟುತ್ತಾರೆ. ಲಂಕಾಧಿಪತಿಯಾದ ದಶಗ್ರೀವನು ಸೀತಾಮಾತೆಯನ್ನು ಅಪಹರಿಸಿ ಲಂಕೆಯ ಅಶೋಕವನದಲ್ಲಿ ಇಟ್ಟಾಗ ಶ್ರೀರಾಮನು ವಿರಹ ವೇದನೆ ಪಡ್ತಾನ ಮತ್ತು ವಾನರರಾದ ಹನುಮಂತ ಸುಗ್ರೀವರ ಸಹಾಯದಿಂದ ತನ್ನ ಪತ್ನಿಯನ್ನು ಕರೆದುಕೊಂಡು ಬರ್ತಾನೆ. ಹಿಂಗೈತ್ ನೋಡ್ರಿಪ್ಪ ನಮ್ಮ ಪೋಸ್ಟ್ ಮಾಸ್ಟರ್ ನಾರದ ಮುನಿಯ ಪ್ರೇಮ ಕತೆ. ಈ ಪ್ರೇಮ ಕಹಾನಿ ನಿಮಗೆಲ್ಲ ಇಷ್ಟವಾದ್ರ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.